ಸರ್, ನಿನ್ನೆ ಲೈವ್ ನಮ್ದು 10:30ನ 11 o'clock ಮುಗಿದಿದ್ದು.
11 ಓ ಕ್ಲಾಕ್ವರೆಗೂ ಆಯಿತು ಸರ್.
11 o'clock ಮುಗೀತು. ಆ ಅಪ್ಡೇಟ್ಸ್ ನೀವು ಎಂಡ್ ಮನೆಗೆ ರೀಚ್ ಆಗೋವರೆಗೂ ಹೇಗಿತ್ತು, ಯಾವ ತರ ಇತ್ತು ಕೇಳಿ.
ಇಲ್ಲೇ ಕ್ಯಾಬ್ ಬುಕ್ ಮಾಡಿದ್ರು. ಮತ್ತೆ ಅಲ್ಲಿವರೆಗೂ ಕೆಳಗೆ ಬಂದು ಜಯಂತ್ ಸರ್ ಬಂದಿದ್ರು, ಅರುಣ್ ಸರ್ ಬಂದು ಕ್ಯಾಬ್ ಎಲ್ಲ ಹತ್ಸಿ ಅಲ್ಲಿ ಯಾರಿಗಾದ್ರೂ ಕಾಲ್ ಮಾಡಿ ಲೈನಲ್ಲಿ ಯಾರು ಇಲ್ಲ ಅಂದ್ರೆ ಸರ್ರೇ ಕಾಲ್ ಮಾಡ್ತಾ ಇದ್ರು. ಲಾಸ್ಟ್ ಟೈಮ್ ನಾನು ಹೋಗಿದ್ದಾಗೂ ಯಾರಾದ್ರೂ ಲೈನಲ್ಲಿ ಇದ್ದಾರಾ, ಇಲ್ಲ ನನ್ನ ಜೊತೆನೆ ಲೈನಲ್ಲಿ ಸುಮ್ಮನೆ ಇರಿ ಅಂತ, because ಅಲ್ಲಿ ಸೇಫ್ಟಿ ಏನಿರುತ್ತೆ ಅಂತ. ಮಧ್ಯ ನಾನು ಲೈನಲ್ಲಿ ಇದ್ದೀನಿ ಅಂದ್ರು ನಾನು ಹೋಗ್ಬೇಕಾದ್ರೆ ಆನ್ the way 2 ಸಲ ಕಾಲ್ ಮಾಡಿದ್ರು. ನಾನು ಜಸ್ಟ್ ಮನೆಗೆ ರೀಚ್ ಆಗಿದ ತಕ್ಷಣ ಒಂದ್ಸಲ ಕಾಲ್ ಮಾಡಿದ್ರು, ರೀಚ್ ಆದ್ರೆ ಏನು ಅಂತ. ನಾನು ಎಷ್ಟು ಟ್ರಾವೆಲ್ ಮಾಡಿದ್ದೀನಿ, ನಾನು ಪೇ ಮಾಡಿರೋದು ಒಂದೇ ಸಲ ಸರ್, ಮಿಕ್ಕಿದ ಸಲ ಎಲ್ಲ ಸರ್ರೇ ಪೇ ಮಾಡಿದ್ದಾರೆ. ಮತ್ತೆ ಅಷ್ಟು ಸಲ ಕಾಲ್ ಮಾಡಿ ಕಾಲ್ ಮಾಡಿ ಕೇಳ್ತಾರೆ, ಹೋದ್ರಾ ಏನು ಎಲ್ಲಿದ್ದೀರಾ ಅಂತ. ಮತ್ತೆ ಲಾಸ್ಟ್ ಟೈಮ್ ಅವ್ರಿಗೆ ಯಾರಿಗೋ ಪ್ರಾಬ್ಲಮ್ ಆಗಿತ್ತಂತೆ, ಸರ್ರೇ ಖುದ್ದಾಗಿ ಹೋಗಿ ಮನೆ ಹತ್ರ ಬಿಟ್ಟು ಬಂದಿದ್ದು ಕೂಡ ಇದೆ.
ಹಾ, ಹೇಳಿ.
ಫುಡ್ ಕೂಡ ಜಯಂತ್ ಸರ್ ಪಟ್ಟಂತ, ನಾ ಆಟೋ ಬಂತು 2 ಮಿನಿಟ್ಸ್ ಇತ್ತು, ಪಟ್ಟಂತ ತಗೊಬಂದ್ ಕೊಟ್ರು. ಅದನ್ನ ಮನೆಗ್ ತಗೊಂಡೋಗಿ ಅಲ್ಲಿ ತಿಂದಿದ್ದೆ, because late ಆಯ್ತು ಅಂತ.
11:30 ಫುಡ್ ಇರಲ್ಲ, ಅದನ್ನು ಯೋಚನೆ ಮಾಡ್ಬೇಕು ನಾವು.
ಓಕೆ ಸರ್, ಹೌದು.
ಸೊ ಅದೆಲ್ಲ ಯೋಚನೆ ಮಾಡ್ಬೇಕಾಗಿತ್ತು.
ನೀವೇನ್ ಅನ್ಕೊಂಡ್ ಬಂದಿರ್ತೀರಾ 100% ಸಕ್ಸಸ್ ಆಗಿ ಆಚೆ ಹೋಗ್ತೀರಾ. ಲೈಕ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಅದು ಹಾಗೆ ಆಗುತ್ತೆ. ನೀವೇನ್ ಮಾಡ್ಬೇಕು ಹೆಂಗಿರ್ಬೇಕು ಅನ್ನೋದಂತೂ 100% ನೀವೇನ್ ಕಲಿಯಕ್ ಬಂದಿದ್ದೀರಾ ಕಲ್ತ್ಕೊಂಡೇ ಹೋಗ್ತೀರಾ. ಅದ್ ನಿಮ್ ಇಂಟ್ರೆಸ್ಟ್ ಮೇಲೂ ಕೂಡ ಡಿಪೆಂಡ್ಸ್ ಆಗುತ್ತೆ. ಇವಾಗ ನೀವು ಅನ್ಕೊಂಡಿದ್ ಬರೀ ಇವರೇ ಫೀಡ್ ಮಾಡ್ತಾ ಇದ್ರೆ ಆಗಲ್ಲ, ಅವ್ರು ಫೀಡ್ ಮಾಡಿದ ತಕ್ಕನಾಗ ನಾವು ತಗೊಂಡ್ರೆ 100% ಸಕ್ಸಸ್ ಆಗಿ ಆಚೆ ಹೋಗ್ತೀವಿ.